ಮಾನ್ಯರೇ, ಸ್ವತಂತ್ರೋತ್ಸವ ದಿನಾಚರಣೆ ಕವಾಯತಿನಲ್ಲಿ ಇಪ್ಪತ್ತಾರು ತುಕಡಿಗಳು ಭಾಗವಾಗಿದ್ದು, ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಜ್ಜಾಗಿದೆ.
ಪುಷ್ಪಾಲಂಕೃತ ತೆರೆದ ಜೀಪಿನಲ್ಲಿ ಇದೇ ಇದೀಗ ಪರೇಡ್ ಪರೀಕ್ಷೆಗಾಗಿ ಇಂದಿನ ಕಾರ್ಯಕ್ರಮದ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿರುವ ಸನ್ಮಾನ್ಯ ಶ್ರೀ ಸತೀಶ್ ಲಕ್ಷ್ಮಣರಾವ್ ಜಾರಕಿಹೊಳಿ, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಳಗಾವಿರವರು ಇದೀಗ ತೆರೆದ ಜೀಪಿನಲ್ಲಿ ಪರೇಡ್ ಪರೀಕ್ಷೆಗಾಗಿ.
ಪ್ರೌಢಶಾಲೆ ಕ್ಯಾಂಪ್ ಬೆಳಗಾವಿ ಗೌತಮಿ ಜಾಧವ್ ನೇತೃತ್ವದಲ್ಲಿ.
ಐದನೆಯದಾಗಿ ಗೃಹ ರಕ್ಷಕ ದಳ ತುಕಡಿ ಶ್ರೀ ಎ ಬಿ ಸಿಂಗ್ ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಮರಾಠ ಮಂಡಳ ಸೆಂಟ್ರಲ್ ಪ್ರೌಢಶಾಲೆ ಚವಟ್ಕಲ್ಲಿ ಬೆಳಗಾವಿ ತುಕಡಿ ಪ್ರೇಮ್ ಮೋದ್ಗೇಕರ್ ನೇತೃತ್ವದಲ್ಲಿ.
ಆರನೆಯದಾಗಿ ಕೆಎಸ್ಆರ್ಪಿ ಎರಡನೇ ಪಡೆ ಪುರುಷ ತುಕಡಿ ಶ್ರೀ ನವೀನ್ ಕುಮಾರ್ ಅವರ ನೇತೃತ್ವದಲ್ಲಿ.
ಹಿಂಭಾಗದಲ್ಲಿ ಕೆಎಲ್ಇ ಇಂಟರ್ನ್ಯಾಷನಲ್ ಪ್ರೌಢಶಾಲೆ ಕುವೆಂಪು ನಗರ್ ಅಥರ್ ಸವಣೂರ್ ನೇತೃತ್ವದಲ್ಲಿ.
ಕೆಎಸ್ಆರ್ಪಿ ಎರಡನೇ ಪಡೆ ಮಹಿಳಾ ತುಕಡಿ ಶ್ರೀಮತಿ ಸೈದಾ ಅರ್ಮೈನ್ ಅವರ. ಕರ್ನಾಟಕ ಅಬಕಾರಿ ಇಲಾಖೆಯ ತುಕಡಿ ಪರಿವೀಕ್ಷಣೆಯನ್ನ ಪೂರ್ಣಗೊಳಿಸಿರುವ ಗೌರವಾನ್ವಿತ ಮುಖ್ಯ ಅತಿಥಿಗಳು ತುಂಬು ಹಸನ್ಮುಖರಾಗಿ ಇದೀಗ ಮುಖ್ಯ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಪುಷ್ಪಾಲಂಕೃತ ತೆರೆದ ಜೀಪಿನಲ್ಲಿ ಪರಿವೀಕ್ಷಣೆಯನ್ನ ಅತಿಥಿಗಳು ಇಂದಿನ ಕಾರ್ಯಕ್ರಮದ ವಿಶೇಷ.
ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತೇನೆ.
ಪಥ ಸಂಚಲನಕ್ಕೆ
ಮೊದಲನೆಯದಾಗಿ ಸಿಆರ್ ಬೆಳಗಾವಿ ನಗರ ತುಕಡಿ ಶ್ರೀ ಸಂಗಮೇಶ್ ಆನಿ ಅವರ ನೇತೃತ್ವದಲ್ಲಿ ಮಾನ್ಯರಿಗೆ ವಂದನೆ ಸಲ್ಲಿಸ್ತಾ ಮುಂದೆ ಸಾಗ್ತಾ ಇದೆ.
ಶ್ರೀ ತಿಪ್ಪಣ್ಣ ಬೋವಿ ಆರ್ಎಸ್ಐ ನೇತೃತ್ವದ ಡಿಆರ್ ಬೆಳಗಾವಿ ಜಿಲ್ಲೆ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಮನಮೋಹಕ ಪಥಸಂಚಲನದಲ್ಲಿ ಸಾಗ್ತಾ ಇದೆ. ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಎಲ್ಲ ಪಥ
ನಗರ ಹಾಗೂ ಬೆಳಗಾವಿ ಜಿಲ್ಲಾ ತಂಡ ಮಾನ್ಯ ಮುಖ್ಯ ಅತಿಥಿಗಳಿಗೆ ವಂದನೆ ಸಲ್ಲಿಸ್ತಾ ಯಶಸ್ವಿನ ಹೆಜ್ಜೆಗಳೊಂದಿಗೆ ಮುಂದೆ ಸಾಗ್ತಾ ಇದೆ.
ತುಕಡಿ ಬೆಳಗಾವಿ ನಗರ ಹಾಗೂ ಬೆಳಗಾವಿ ಜಿಲ್ಲೆ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಆಕರ್ಷಕ ಪಥಸಂಚಲನದಲ್ಲಿ ಸಾಗ್ತಾ ಇದೆ. ಅಗಸ್ಕಾ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ. ನಮ್ಮೆಲ್ಲರ ಹೆಮ್ಮೆಯ ಮಹೇಶ್ವರಿ ಅಂಧ ಮಕ್ಕಳ ಶಾಲೆ ಬೆಳಗಾವಿ ತುಕಡಿ ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾ ಶಿಸ್ತು.
ಇದೆಲ್ಲಕ್ಕೂ.
ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಈ ಶುಭ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತಿರುವ ಸ್ವಾತಂತ್ರ್ಯ ಹೋರಾಟಗಾರರೇ, ಜಿಲ್ಲೆಯ ಸಮಸ್ತ ಚುನಾಯಿತ ಪ್ರತಿನಿಧಿಗಳೇ, ಗಣ್ಯಮಾನ್ಯರೇ, ಎಲ್ಲ.